ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಇವತ್ತು ಶನಿವಾರ. ಶನಿವಾರ ಅಂದ ತಕ್ಷಣ ಭಯ ಬರುತ್ತೆ. ಶನೈಶ್ಚರನ ವಾರ. ನಾವು ಓಡ್ ಹೋಗಿ ಶನಿ ಮಹಾತ್ಮಂಗೆ ಎಳ್ಳು ದೀಪ ಹಚ್ಬಿಡೋಣ, ನಾವು ಶನಿ ಮಹಾತ್ಮಂಗೆ ನಮಸ್ಕಾರ ಹಾಕೋಣ ಅಂತೆಲ್ಲ ಯೋಚನೆ ಮಾಡ್ತೀರಿ. ಮೊದಲನೇದಾಗಿ ಯಾರ್ಯಾರಿಗೆ ಶನೈಶ್ಚರನ ಸಮಸ್ಯೆಗಳು, ಸಾಡೆ ಸಾತು, ಪಂಚಮ ಶನಿ, ಅಷ್ಟಮ ಶನಿ, ಶನಿ ದಶೆ ನಡೀತಾ ಇದೆ, ಇಂಥವರೆಲ್ಲರೂ ಕೂಡ ಬಹಳ ಮುಖ್ಯವಾಗಿ ಮಾಡಬೇಕಾಗಿರುವಂತಹ ಕೆಲಸ ಏನಪ್ಪಾ ಅಂತಂದ್ರೆ ಶನೈಶ್ಚರನಿಗೆ ತೈಲ ಅಭಿಷೇಕವನ್ನ ಮಾಡಿಸಬೇಕು. ಅಭಿಷೇಕ ಮಾಡ್ರಿ, ತೈಲಾಭಿಷೇಕ, ಎಳ್ಳೆಣ್ಣೆ ಅಭಿಷೇಕ ಕೊಟ್ಟಿದ್ದೀನಿ ಅಂತ ನೀವು ಮನೇಲಿ ಮಲ್ಕೊಂಡು ನಿದ್ದೆ ಮಾಡೋದಲ್ಲ. ಆ ತೈಲಾಭಿಷೇಕವನ್ನ ನೀವು ನೋಡಬೇಕು. ಹಾಗೆ ಏನಾಗುತ್ತೆ, ಹೇಗೆ ಶನೈಶ್ಚರನ ವಿಗ್ರಹದಲ್ಲಿ ತೈಲ ಕೆಳಗಡೆ ಇಳಿತಾ ಬರುತ್ತೆ, ಹಾಗೆ ಬಾಧೆಗಳು ಕೂಡ ನಮ್ಮ ದೇಹದಿಂದ ಕೆಳಗಿಳಿತಾ ಹೋಗುತ್ತೆ. ಅದರಿಂದ ಶನೈಶ್ಚರನ ಬಾಧೆ ಅಂತಂದ್ರೆ ಅವನು ಬಾಧೆ ಕೊಡೋನಲ್ಲ, ನಮ್ಮ ಕರ್ಮವನ್ನ ಅನುಭವಿಸೋದಕ್ಕೆ ಸಹಕಾರ ಮಾಡ್ತಾನೆ. ಸಂಪೂರ್ಣ ಕರ್ಮವನ್ನ ತೊಳೆದು ಬಿಡ್ತಾನೆ. ಹೇಗೆ ಬ್ರಷ್ ಹಾಕೊಂಡು ಮೈ ಉಜ್ಜಿಕೊಂಡಾಗ ಮೈಯೆಲ್ಲ ಉರಿಯತ್ತೆ, ಆದರೆ ನಮ್ಮ ಮೈ ಶುದ್ಧವಾಗುತ್ತೋ, ಹೇಗೆ ಸೀಗೆಕಾಯಿ ಹಾಕೊಂಡು ತಲೆ ಉಜ್ಜುವಾಗ ನಮ್ಮ ತಲೆ ಎಲ್ಲ ಉರಿ ಉರಿ ಆಗತ್ತೆ, ಆದರೆ ಆ ನಂತರ ತಲೆ ಇದ್ದಂತಹ ಜಿಡ್ಡು ಇನ್ನ ಬೇರೆ ಬೇರೆ ಕಸ ಎಲ್ಲ ಹೇಗೆ ನಿವಾರಣೆ ಆಗುತ್ತೋ ಹಾಗೆ ನಮಗೆ ನೋವಾದರೂ ಕೂಡ ನಮ್ಮ ಪ್ರಾರಬ್ಧ ಕರ್ಮಗಳನ್ನೆಲ್ಲ ಸವೆಸಿ ನಮ್ಮನ್ನು ಶುದ್ಧಿ ಮಾಡೋನು ಶನೈಶ್ಚರ. ಅಂತಹ ಶನೈಶ್ಚರನಿಗೆ ಎಳ್ಳೆಣ್ಣೆ, ಎಳ್ಳು ಬತ್ತಿ ಹಚ್ಚಕ್ಕಿಂತ ಎಳ್ಳೆಣ್ಣೆಯ ಅಭಿಷೇಕವನ್ನು ಮಾಡಿ. ದೇವಸ್ಥಾನಕ್ಕೆ ಕಸಬರಿಕೆಗಳು ಮತ್ತೆ ಮರ, ಬಕೆಟು ಇಂಥದ್ದನ್ನು ಕೊಡೋದಕ್ಕೆ ಪ್ರಯತ್ನ ಮಾಡಿ. ಯಾರಾದರೂ ಭಿಕ್ಷುಕರಿದ್ರೆ ಅಥವಾ ಪೌರ ಕಾರ್ಮಿಕರಿದ್ರೆ ಅವರಿಗೆ ಚಪ್ಪಲಿಗಳನ್ನು ಮತ್ತೆ ಹೊದೆಯೋದಕ್ಕಾಗಿ ಬೆಡ್ಶೀಟ್ಗಳನ್ನು ಕೊಡೋದಕ್ಕೆ ಪ್ರಯತ್ನ ಮಾಡಿ. ಖಂಡಿತವಾಗ್ಲೂ ಶನೈಶ್ಚರನ ಅನುಗ್ರಹ ಆಗುತ್ತೆ. ಇನ್ನೊಂದು ಮುಖ್ಯವಾದ ವಿಚಾರ ಏನಪ್ಪಾ ಅಂತಂದ್ರೆ, ನಿಮಗೆ ಸಮಸ್ಯೆಗಳ ಮೇಲೆ ಸಮಸ್ಯೆ ಬರ್ತಾ ಇದೆ, ಕಷ್ಟದ ಮೇಲೆ ಕಷ್ಟ ಆಗ್ತಾ ಇದೆ, ಏನು ಮಾಡೋಕ್ಕೂ ಆತ್ಮವಿಶ್ವಾಸ ಬರ್ತಾ ಇಲ್ಲ, ಭಯ ಭಯ ಭಯ, ವಿಪರೀತವಾದ ಭಯ ಆಗ್ತಾ ಇದೆ ಅಂತಂದ್ರೆ ಆ ಭಯವನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕಾಗಿ ಒಂದು ಕರಿ ದಾರವನ್ನು ತಗೊಳ್ಳಿ. ಸುಮಾರು ಒಂದು ಮೀಟರಷ್ಟು ದಾರವನ್ನು ತಗೊಳ್ಳಿ. ಕರಿ ದಾರ, ಕಾಟನ್ ದಾರವನ್ನು ತಗೊಳ್ಳಿ, ನೈಲಾನ್ ದಾರ ತಗೊಳ್ಬೇಡಿ. ಇದನ್ನ ಮಂಗಳವಾರದಲ್ಲಿ ಮಾಡಬೇಕಾಗತ್ತೆ. ಆ ದಾರವನ್ನು ತಗೊಂಡು ಮಾರುತಿ ಮಂದಿರಕ್ಕೆ ಹೋಗ್ಬೇಕು. ಮಾರುತಿ ಮಂದಿರಕ್ಕೆ ಹೋಗಿ ಕೂತ್ಕೊಂಡು ಅಲ್ಲಿ ಸಿಂಧೂರ ಕೊಡ್ತಾರೆ, ಆ ಸಿಂಧೂರವನ್ನ ಇಸ್ಕೊಳ್ಬೇಕು. ಇಸ್ಕೊಂಡು ಅದನ್ನ ಒಂದೊಂದೇ ಗಂಟು ಹಾಕ್ತಾ ಹೋಗ್ಬೇಕು. 1 ಮೀಟರ್ ಇರುತ್ತೆ, ಸಣ್ಣ ಸಣ್ಣದಾಗಿ ಒಂದೊಂದು ಗಂಟು. ಪ್ರತಿ ಗಂಟು ಹಾಕುವಾಗ್ಲೂ ಕೂಡ ಓಂ ಹನುಮತೆ ನಮಃ, ಓಂ ಹನುಮತೆ ನಮಃ ಅಂತ ಒಂದ್ ಗಂಟು ಹಾಕೋದು, ಅದಕ್ಕೆ ಸಿಂಧೂರ ಹಚ್ಚೋದು, ಒಂದ್ ಗಂಟು ಹಾಕೋದು, ಅದಕ್ಕೆ ಸಿಂಧೂರ ಹಚ್ಚೋದು. ಹೀಗೆ 11 ಗಂಟೆಗಳನ್ನ ಹಾಕ್ಬೇಕು. 11 ಗಂಟೆಗಳನ್ನ ಹಾಕಿ ಮಾರುತಿ ಮಂದಿರದಲ್ಲಿ ನಿಮ್ಮ ಏನು ಮಂತ್ರ ಬರುತ್ತೋ, ಏನು ಶ್ಲೋಕ ಬರುತ್ತೋ, ಮಾರುತಿದು ಹನುಮಾನ್ ಚಾಲೀಸ ಬರುತ್ತಾ ಅಥವಾ ಮನೋಜವಂ ಬರುತ್ತಾ, ಯತ್ರ ಯತ್ರ ರಘುನಾಥ ಕೀರ್ತನಂ ಬರುತ್ತಾ, ಯಾವುದೋ ಬರಲ್ವಾ, ಓಂ ಹನುಮತೆ ನಮಃ, ಓಂ ಹನುಮತೆ ನಮಃ, ಓಂ ಹನುಮತೆ ನಮಃ ಅಂತ ಹೇಳ್ಕೊಂಡು 9 ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡಿ. ನಮಸ್ಕಾರವನ್ನು ಮಾಡಿದ ನಂತರ ಕೈಯಲ್ಲಿ ಹಿಡ್ಕೊಂಡು ಅದನ್ನು ಪ್ರಾರ್ಥನೆ ಮಾಡಿಕೊಂಡು, ಕೆಲವು ಸಲ ಮಾರುತಿ ಮಂದಿರದಲ್ಲಿ ನೈವೇದ್ಯ ಆಗ್ತಾ ಇರುತ್ತೆ, ಸ್ಕ್ರೀನ್ ಹಾಕಿರ್ತಾರೆ, ನಮ್ಗೆ ಅರ್ಜೆಂಟಾಗಿ ಹೋಗ್ಬೇಕಾಗಿರುತ್ತೆ, ಸ್ಕ್ರೀನ್ ತೆಗ್ದಿರಲ್ಲ, ಅಥವಾ ಅಲ್ಲಿ ಅರ್ಚಕರೆಲ್ಲೋ ಮನೆಗೋ ಇನ್ನೊಂದು ಕಡೆಗೋ ಹೋಗಿರ್ತಾರೆ, ತೀರ್ಥ ಕೊಡಕ್ಕಿರೋದಿಲ್ಲ. ಈ ರೀತಿಯಾದ ಸಮಸ್ಯೆಗಳು ಬಂದಾಗ ನೀನ್ ಕಾಯ್ಬೇಕು ಅಂತ ಮಾರುತಿ ಸೂಚನೆ ಕೊಡ್ತಾ ಇರ್ತಾನೆ. ನಾವೇನ್ ಮಾಡ್ತೀವಿ, ಅಯ್ಯೋ ನನಗ್ ಕಾಯಿಗೆಯಕ್ಕಾಗಲ್ಲಪ್ಪ, ಓಡೋಣ ಅಂತ ಹೇಳಿ ಓಡ್ತಾ ಇರ್ತೀವಿ. ದೇವಸ್ಥಾನಕ್ಕೆ ಹೋಗುವಾಗ ಎಲ್ಲೆಲ್ಲದ ಅರ್ಜೆಂಟ್ ಬರ್ತಾ ಇರತ್ತೆ. ಬೇರೆ ಕಡೆ ಹೋಗುವಾಗ ಸಿನಿಮಾ ಮಂದಿರಕ್ಕೆ ಹೋದ್ರೆ ಅಲ್ಲಿ ಟಿಕೆಟ್ ಕೊಡೋದು 1 ಅವರ್ ನಿಧಾನ ಆದ್ರೂ ಕೂಡ ಕಾಯ್ಕೊಂಡು ಕೂತಿರ್ತೀವಿ. ಹೋಟ್ಲಲ್ಲಿ ಕೂತ್ಕೊಂಡ್ರೆ you have to wait for 20 minutes for your orders to supply ಅಂತ ಬರೆದು ಬಿಟ್ಟಿರ್ತಾರೆ. 20 ನಿಮಿಷ ಆದ್ರೂ ಕಾಯ್ಕೊಂಡು ಕೂತಿರ್ತೀವಿ. ಆದ್ರೆ ದೇವಸ್ಥಾನಕ್ಕೆ ಹೋಗಿದ ತಕ್ಷಣ ಹೀಗೆ ಹೋಗಿ ಹೀಗೆ ಬಂದ್ಬಿಡ್ಬೇಕು, ಯಾಕಂದ್ರೆ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ಬಿಟ್ರೆ ಪುಣ್ಯ ಜಾಸ್ತಿ ಬಂದ್ಬಿಡುತ್ತೆ. ಬೇಡ, ಕಾಯಿರಿ. ನಿಮಗೆ ಆ ರೀತಿ ಸಮಯಾವಕಾಶ ಇರೋದನ್ನ ನೋಡ್ಕೊಂಡೇ ನೀವು ದೇವಸ್ಥಾನಕ್ಕೆ ಹೋಗಿ. ಇಲ್ಲದೇ ದೇವಸ್ಥಾನಕ್ಕೆ ಹೋಗಿ ಗೋಡೆ ಮುಟ್ಟಿ ಓಡ್ ಬರಬೇಡಿ. ಹೋಗಿದ್ದು ಫಲ ಇರುತ್ತೆ, ಆದ್ರೆ ಹೋಗಿ ನಾವು ಪಡ್ಕೊಳ್ಳೋಂತಹ ಪುಣ್ಯ ಫಲ ಏನು ಅನ್ನೋದು ನಮ್ಗೆ ಅರ್ಥವೇ ಆಗಲ್ಲ. ಹಿಂದಿನ ಕಾಲದಲ್ಲಿ ಯಾವ್ದಾದ್ರು ಕ್ಷೇತ್ರಕ್ಕೆ ಹೋದ್ರೆ 3 ದಿನ ಇದ್ದು ಬಾ ಅಂತ ಹೇಳ್ತಾ ಇದ್ರು. ಇವತ್ತು 3 ದಿನ ಅಲ್ಲ, 3 ನಿಮಿಷ ನಾವು ದೇವಸ್ಥಾನದಲ್ಲಿ ಇರೋದಿಲ್ಲ. ಸಾಕಷ್ಟು ಜನ ಪಾಪ ನಿನ್ನೆ ಗುರುಪೌರ್ಣಮಿ ಸಂದರ್ಭದಲ್ಲಿ ಬಂದಾಗ ನೋಡ್ತಾ ಇದ್ದೆ, ನಾವು ಅಲಂಕಾರ ಮಾಡ್ತಾ ಇದ್ರೆ ಇನ್ನ ಎಷ್ಟೊತ್ತಾಗತ್ತೆ, ಇನ್ನ ಎಷ್ಟೊತ್ತಾಗತ್ತೆ ಅಂತ ಕೇಳ್ತಾ ಇದ್ರು. ನಾವು ಬೇಗ ಹೋಗ್ಬೇಕು, ನಾವು ಬೇಗ ಹೋಗ್ಬೇಕು, ಬೇಗ ಹೋಗ್ಬೇಕು ಅನ್ನೋ ಮನಸ್ಥಿತಿ ಇಟ್ಕೊಂಡು ಬಂದಾಗ ಭಗವಂತ ನಿಮ್ಮ ಒಳಗಡೆ ಬರೋದು ಹೇಗೆ ಸಾಧ್ಯ? ಯೋಚನೆ ಮಾಡಿ. ದೇವಸ್ಥಾನಕ್ಕೆ ಬರೋದು ಯಾಕೆ ಅನ್ನೋದನ್ನ ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ. ಇಂತಹ ಮಾರುತಿ ಮಂದಿರಕ್ಕೆ ಹೋಗಿ ಅಲ್ಲಿ ಕಾದು ಮಾರುತಿಯ ದರ್ಶನವನ್ನ ಪಡೆದು ಆರತಿ ಮಾಡ್ತಾರ, ಆರತಿ ಮಾಡಿಸಿ. ಆರತಿ ಮಾಡೋಕ್ಕಾಗ್ಲಿಲ್ವಾ, ಅರ್ಚನೆ ಮಾಡೋಕ್ಕಾಗ್ಲಿಲ್ವಾ, ಅಲ್ಲಿ ನಿಂತ್ಕೊಂಡು ಪ್ರಾರ್ಥನೆಯನ್ನ ಮಾಡಿಕೊಂಡು ಅವರು ತೀರ್ಥ ಕೊಡ್ತಾರ, ಪ್ರಸಾದ ಕೊಡ್ತಾರ, ತಗೊಂಡು ಆ ನಂತರ ಅದನ್ನ ನಿಮ್ಮ ಕೈಗೆ ಕಟ್ಕೊಳ್ಳಿ. ಕೈ ಕಟ್ಕೊಳಕ್ಕಾಗ್ತಾ ಇಲ್ಲ, ಕುತ್ತಿಗೆ ಕಟ್ಕೊಳ್ಳಿ. ಎಷ್ಟು ಉದ್ದ ಬೇಕೋ ಅಷ್ಟು ನಿಮಗೆ ಸೇರಿದ್ದು. 11 ಗಂಟೆ ಮಾತ್ರ ಇರಬೇಕು. ಇದನ್ನ ಮಾಡಿ ನಿಮ್ಮ ಭಯ ಮೊದಲನೇದಾಗಿ, ಎರಡನೇದಾಗಿ ಸಂಕಷ್ಟಗಳು. ಯಾವ ಕೆಲಸ ಮಾಡ್ತಾ ಇದ್ರು ನಮ್ಗೇನು ಪರಿಹಾರ ಸಿಗ್ತಾ ಇಲ್ಲ ಅನ್ನೋರಿಗೆ ಪರಿಹಾರ. ಮೂರನೇದು ಧನಲಾಭವಾಗ್ತಾ ಹೋಗುತ್ತೆ. ನಾವು ಮಾಡಿರುವಂತಹ ಪ್ರಯತ್ನಕ್ಕೆ ಸರಿಯಾದ ಫಲ ನಮಗೆ ಮಾರುತಿ ಕೊಡ್ತಾನೆ. ಅದರಿಂದ ಮನೋಜಯಂತು ಮಾಂಡವ್ಯಂ ಅಂತ ಹೇಳ್ತಾರೆ. ಮನಸ್ಸಿಗೆ ಹೇತುವಾಗಿರೋನ್ ಯಾರಪ್ಪ? ಮನೋಜವಂ ಮಾರುತ ತುಲ್ಯ ವೇಗಂ. ನಮ್ಮ ಮನಸ್ಸನ್ನ ಗಾಳಿಗಿಂತ